ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಹತ್ಯೆಯ ಆರೋಪಿಯನ್ನು ಗಲ್ಲಿಗೇರಿಸುವಂತೆ shivamogga BJP ಜಿಲ್ಲಾ ಮಹಿಳಾ ಮೋರ್ಚಾ ಆಗ್ರಹಿಸಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿ ರಾಜ್ಯಾದ್ಯಂತ ಹೆಣ್ಣು ಮಕ್ಕಳ ಸರಣಿ ಕೊಲೆಗಳು, ಅನುಮಾನಾಸ್ಪದ ಸಾವುಗಳು, ಲೈಂಗಿಕ ದೌರ್ಜನ್ಯದ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದು ಬಿದ್ದಿದೆ. ಹುಬ್ಬಳ್ಳಿಯ ಅಂಜಲಿ ಹತ್ಯೆ ಪ್ರಕರಣದ ಕುರಿತು ಶೀಘ್ರ ಕ್ರಮ ಕೈಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟ ನಡೆಸುವುದು ಅನಿವಾರ್ಯ. ಈ ಪ್ರಕರಣಕ್ಕೆ ಶೀಘ್ರವೇ ನ್ಯಾಯ ಒದಗಿಸಬೇಕು ಎಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜಿಂದಾಬಾದ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ನಮ್ಮೆಲ್ಲರ ನೆಚ್ಚಿನ
ನಗರದ ಪ್ರಧಾನ ಕಾರ್ಯದರ್ಶಿ ಆದಂತ ಜಗದೀಶ್ ಅವರೇ, ಇಲ್ಲಿ ಮಹಿಳೆಯರ ಜೀವಕ್ಕಾಗಾದ್ರೆ ಬೆಲೆನೇ ಇಲ್ವಾ? ಹಾಗಾದ್ರೆ ಈ ತರ ಸರ್ಕಾರ ಹೋರಾಟ ಮಾಡುವಂತ ಪರಿಸ್ಥಿತಿ ಮಹಿಳೆಯರು ಬಂದಿದೆ ಅಂತ ಹೇಳಿದ್ರೆ ಈ ಸರ್ಕಾರದ ಪರಿಸ್ಥಿತಿ ಏನಾಗ್ತಾ ಇದೆ ಅನ್ನೋದು ನೋಡಿ ನೋಡೋಣ.
ಅದೇ ನೇಹಾ ಅವರ ಹತ್ಯೆ ಆಗಿತ್ತು. ಅದೇ ರೀತಿಯಲ್ಲಿ ಇವತ್ತು ಅಂಜಲಿ ಅಂಬಿಗರ್ ಅವರ ಹತ್ಯೆ ಆಗಿದೆ. ಒಂದು ತಿಂಗಳಲ್ಲೇ ಅಂತರದಲ್ಲೇನೆ ಈ ತರ ಹತ್ಯೆಗಳು ನಡೀತಾ ಇದ್ರೆ ಹೆಣ್ಮಕ್ಳಿಗೆ ಎಲ್ಲಿ ರಕ್ಷಣೆ ಇದೆ ಅಂತ ಹೇಳಿ ನಾವು ಸರ್ಕಾರದಲ್ಲಿ ಒಂದು ತಿಂಗಳಿಂದಲೂ ಸಹ ನಾವು ಕೇಳ್ತಾ ಇದ್ದೀವಿ. ಈ ತರ ಪ್ರತಿಭಟನೆಗಳು ಮೇಲಿಂದ ಮೇಲೆ ಆಗ್ತಾನೆ ಇದೆ, ಹಾಗೆ ಸರಣಿ ಹತ್ಯೆಗಳು ನಡೀತಾನೆ ಇದೆ. ಯಾವುದೇ ಒಂದು ಪ್ರತಿಕ್ರಿಯೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳಿರ್ಬಹುದು ಹಾಗೂ ರಾಜ್ಯದ ಏನು ಸಚಿವರಾಗಿರ್ಬಹುದು, ಗೃಹ ಸಚಿವರಾಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ನಾವೆಲ್ಲರೂ ಸಹ ಹೆಣ್ಮಕ್ಳು ಹೊರಗಡೆ ಹೋಗದೆ ಒಂದು ರೀತಿಯಲ್ಲಿ ಒಂದು ಭಯ ಆಗ್ತಾ ಇದೆ. ಹೊರಗಡೆ ಹೆಣ್ಮಕ್ಳನ್ನ ಕಳಿಸ್ಬೇಕು ಅಂದ್ರೂ ಸಹ ತಂದೆ ತಾಯಿಗಳಿಗೆ ತುಂಬಾ ಭಯ ಆಗ್ತಾ ಇದೆ. ಆ ರೀತಿಯಾದಂತಹ ಒಂದು ವ್ಯವಸ್ಥೆ ಇವತ್ತು ಉದ್ಭವ ಆಗಿದೆ. ಇಂತಹ ಒಂದು ವ್ಯವಸ್ಥೆಯನ್ನ ಹತ್ತಿಕ್ಕೋದಕ್ಕೆ ರಾಜ್ಯ ಸರ್ಕಾರ ವಿಫಲ ಆಗಿದೆ ಅಂತ ಹೇಳಿ ಈ ಮೂಲಕ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಲ್ಲಿ ವಿಫಲವಾದ್ರೆ ನಾವು ಉಗ್ರ ರೀತಿಯಾದಂತಹ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗುತ್ತೆ. ಸಿದ್ದರಾಮಯ್ಯ ಅವ್ರಿಗಿರ್ಬಹುದು, ಗೃಹ ಸಚಿವರಾದಂತಹ ಪರಮೇಶ್ವರ್ ಅವ್ರಿಗಿರ್ಬೋದು, ಈ ಪ್ರತಿಭಟನೆಯ ಮೂಲಕ ನಾವು ಈ ಸಂದೇಶವನ್ನ ಕೊಡ್ತಾ ಇದ್ವಿ. ಹೆಣ್ಣು ಮಕ್ಕಳಿಗೆ ಆದಷ್ಟು ರಕ್ಷಣೆಯನ್ನ ಕೊಡಿ, ನಮ್ಮ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ರಕ್ಷಿಸಿ. ನೀವು ಒಂದು ಆಸ್ತಿ ಇದ್ದಾಗೆ ಇಡೀ ದೇಶಕ್ಕೆ ಇರ್ಬೋದು, ಒಂದು ಪ್ರಪಂಚದಲ್ಲಿ ಹೆಣ್ಮಗಳಂದ್ರೆ ಒಂದು ಆಸ್ತಿ ಇದ್ದಾಗೆ. ಆ ಹೆಣ್ಮಕ್ಳಿಂದ ರಕ್ಷಣೆ ಇಲ್ಲದೆ ಇದ್ರೆ, ಆ ಕುಟುಂಬಕ್ಕೆ ರಕ್ಷಣೆ ಇಲ್ಲದೆ ಇದ್ರೆ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳನ್ನೇ ಬಲಿಯಾಗಿ ತಗೊಳ್ತಾ ಇದೆ. ಇದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರ ರೀತಿಯಾದಂತಹ ಒಂದು ಪ್ರತಿಭಟನೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ನಾನು ಜಿಲ್ಲಾ ಅಧ್ಯಕ್ಷರಾದಂತಹ CN Gayatri Devi, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷ.
ನಿಜವಾಗ್ಲೂ ಇವತ್ತಿನ ದಿನ ಈ ಪ್ರತಿಭಟನೆ ಮಾಡ್ಬೇಕಾದ್ರೆ ತುಂಬಾ ದುಃಖದಲ್ಲೇ ಬಂದು ನಾವು ಪ್ರತಿಭಟನೆ ಮಾಡೋಂಥ ದಿನ ಅನಿಸ್ತು. ಯಾಕಂದ್ರೆ ನಾವೆಲ್ಲ ಸಂತೋಷದಿಂದ ಇರ್ಬೇಕು ಅಂತ ಹೇಳಿ ತುಂಬಾ ಖುಷಿ ಪಟ್ಟು ಅಂತ ಅನ್ಕೊಂಡಿದ್ವಿ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹೆಣ್ಮಕ್ಳುಗಳಾಗಿ ಕೊಲೆ ಆಗ್ತಾ ಇದೆ. ಯಾರು ಎಲ್ಲಿ ಬೇಕಾದ್ರೆ ಏನ್ ಬೇಕಾರ ಈ ಕಳ್ತನ ಮಾಡ್ಬೋದು, ಸುಲಿಗೆನ ಮಾಡ್ಬೋದು. ಆ ರೀತಿ ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿದ್ದಾರೆ. ಗೃಹ ಇಲಾಖೆ ಕೂಡ ಮಲ್ಕೊಂಡ್ಬಿಟ್ಟಿದೆ. ಯಾವುದೇ ರೀತಿ ಈ ಜನಗಳಿಗೆ ಈ ರಕ್ಷಣೆಯನ್ನ ಈ ಕೊಡ್ತಾ ಇಲ್ಲ. ಈ ಮೊನ್ನೆ ತಾನೇ ನೋಡಿದ್ವಿ ನೇಹಾ ಹಿರೇಮಠ ಅಂತ ಹೇಳಿ, ಅವಳನ್ನ ಎಷ್ಟು ಬರ್ಬರವಾಗಿ ಕ್ರೂರವಾಗಿ ಈ ಕೊಂದ್ರು. ಅದೇ ರೀತಿ ಒಂದು ತಿಂಗಳ ಅಂತರದಲ್ಲೇನೆ ಅಂಜಲಿ ಅನ್ನೋರ್ನು ಸಹ ಕ್ರೂರವಾಗಿ ಬರ್ಬರವಾಗಿ ಈ ಕೊಲ್ತಾರೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತಾನೆ ಅರ್ಥ ಅಲ್ವಾ? ನಿಜವಾಗ್ಲೂ ಕಾನೂನು ಸುವ್ಯವಸ್ಥೆ ಅಂದಿದ ತಕ್ಷಣನೇ ಈ ಕಾನೂನಲ್ಲಿ ಏನೋ ಒಂದು ಈ ಬಂದಿದ ತಕ್ಷಣ ಬದಲಾವಣೆ ಮಾಡ್ತೀವಿ ಅಂತ ಅಲ್ಲ. ಆದ್ರೆ ಎಲ್ಲೆಲ್ಲಿ ಈ ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಕ್ಕಂತ ಈ ನಶೆ, ಆ ಗಾಂಜಾ ಅಂತ ಹೇಳಿ ಸಿಗ್ತಾ ಇದೆ, ಅದನ್ನ ತಗೊಂಡು ನಾನು ಏನ್ ಮಾಡ್ತೀನಿ ಅನ್ನೋ ಅರಿವಿಲ್ದತಕ್ಕಂತ ಒಂದ್ 25ರಿಂದ 30 ವರ್ಷದ ಹುಡುಗ ಇದ್ದಾರೆ. ಅದೇ ರೀತಿ ಆ ಕೊಲೆ ಮಾಡಿದ ನಂತರ ನಾನೇನ್ ಮಾಡಿದೆ ಅನ್ನೋದು ಅವ್ರಿಗೂ ಅರಿವಿರಲ್ಲ. ಯಾಕಂದ್ರೆ ನಾವು ಅದನ್ನ ಈ ಬುಡದಿಂದ ಅದನ್ನ ಸರಿ ಮಾಡ್ಬೇಕೇ ವಿನ ಯಾವುದೇ ರೀತಿ ಇದ್ ಮಾಡ್ತೀನಿ ಅಂತಲ್ಲ. ಅವರು ಈ ಶಿಕ್ಷೆಗೆ ಈ ಒಳಪಡಿಸ್ಬೇಕು. ನೇಹಾ ವಿಚಾರದಲ್ಲೇ ಅವತ್ತಿನ ದಿನ ಇವ್ರೇನಾದ್ರೂ ಗಲ್ಲಿಗೆ ಏರ್ಸಿದ್ದೇ ದಿನ ಆಗಿದ್ರೆ ಇವತ್ತಿನ ದಿನ ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ರಾಜಾರೋಷವಾಗಿ ಮಾಡ್ತೀನಿ ಅಂತ ಹೇಳಿ ಮಾಡ್ತಾರೆ ಅಂತಂದ್ರೆ ಆ ವಿಚಾರನ ತಂದು ಪೊಲೀಸ್ ಇಲಾಖೆಗೆ ಹೇಳಿದ ನಂತರ ಅವರು 48 ಗಂಟೆ ಯಾವುದೇ ರೀತಿ ವಿಚಾರಗಳನ್ನ ಈ ಮಾಡದೇ ಇದ್ದಾಗ ಅವಳು ಹೆಣ ಆಗಿ ಬಿದ್ದಾಗ ಬಂದು ನಾವೇನೋ ನ್ಯಾಯ ಕೊಡ್ತೀವಿ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಅವ್ರನ್ನ ಈ ನಡು ರಸ್ತೆಯಲ್ಲಿ ಅವ್ರನ್ನ ತಂದು ಅವ್ರನ್ನ ಈ ಗಲ್ಲಿಗೇರಿಸಿದಾಗ ಮಾತ್ರ ಅದು ಈ ನ್ಯಾಯ ದೊರಕಿಸ್ಕೊಡ್ಬೇಕಾಗತ್ತೆ. ಸಾರ್ವಜನಿಕರ ಎದುರುಗಡೆನೆ ಈ ಗಲ್ಲಿಗೇರಿಸ್ಬೇಕು. ಹಾಗಾಗಿ ನ್ಯಾಯ ದೊರಕಿಸ್ಕೊಡ್ರಿ. ಎಲ್ಲ ಮಹಿಳೆಯರನ್ನ ರಕ್ಷಣೆ ಈ ಕೊಡ್ಬೇಕಾಗಿತ್ತು, ಆದ್ರೆ ರಕ್ಷಣೆ ಕೊಡೋದ್ರಲ್ಲಿ ವಿಫಲ ಆಗಿದೆ. ನಾವೇ ರಕ್ಷಣೆ ಈ ಕೊಡಬೇಕು. ಈ ರಸ್ತೆಗೆ ಬಂದು ಪ್ರತಿಭಟನೆ ಮಾಡಬೇಕು. ಇನ್ನು 5 ವರ್ಷ ಇನ್ನೇನು ನೋಡ್ಬೇಕಿದೆಯೋ ಗೊತ್ತಿಲ್ಲ ಈ ದರಿದ್ರ ಸರ್ಕಾರ.